ಸರ್ವ ಸದ್ಭಕ್ತ ಶರಣರೆಲ್ಲರೂ ಕೇಳಿರಿ. ಆಹಾ ವೀರ, ಆಹಾ ಸರ್ಪೋ, ಒಂದಾನೊಂದು ಕಾಲದಲ್ಲಿ ಪಾರ್ವತಿ.
ಶ್ರೀ, ಏ ಶ್ರೀ, ಈ ಕಡೆ ಬರ್ತತ್ತ ಬಾ.
ಹೊಲ್ದಿದ್ನಿ ನೋಡ್ರಿ. ಅದೇ ಥರ ಇವಾಗ ಸೃಷ್ಟಿ ಒಂದು ಬ್ಲೌಸ್ನ ನಾನು ಹೊಲೆ ಹಾಕ್ತೀನಿ. ಹಿಂದಿಂದ ಹ್ಞೂ ಹ್ಞೂ ಬರ್ರಿ, ನಾ ಹೊಸ ಅಂಗಿ ಹಾಕೊಂಡಿನಿ. ಚಂದ ಕುಂದ್ರಪ್ಪಾಜಿ, ಬರ್ರಿ. ಹೊಸ ಅಂಗಿ ಹಾಕೊಂಡಿನಿ, ತೋರ್ಸ ಹೆಂಗೈತಿ. ಕಿಸಿ ಎಲ್ಲೆಲ್ಲ ತೋರ್ಸು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ ಅನ್ಕೊಂಡು ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನಮ್ಮ ಶ್ರೀ ನೋಡ್ರಿ, ಇವತ್ತಿ ತೋರ್ಸಪ್ಪ ನಿಂದು. ವಾವ್, ಇಪ್ಪತ್ತಿ ಪಾಟ ಬರ್ರಿ. ನಮ್ಮ ಶ್ರೀ ನೋಡ್ರಿ ಇವತ್ತಿ ಹಚ್ಕೊಂಡನ. ಇವತ್ತ ಇಲ್ಲಿ ಈರಣ್ಣನ ದೇವ್ರನ್ನ ಹೊಂಡಸ್ತಾರೆ, ದೇವ್ರ ಹೊಂಡಸ್ತಾರ ಇವತ್ತ. ಹಂಗಾಗಿ ನಮ್ಮ ಮಮ್ಮಿ ಶ್ರೀನ್ ಕರ್ಕೊಂಡೋಕಿನ ಅಂತ ಹೇಳಂದ. ಈ ಕಡೆ ಬಾರ ಶ್ರೀ, ಈ ಕಡೆ ಹೋಗ್ಬೇಡ, ಹೊಸ ಅಂಗಿ ಹಾಕೊಂಡಿ ಬಾ ನೀನು. ಹ್ಞೂ ಮ್ಯಾಗತ್ತು. ನಮ್ಮ ಮಮ್ಮಿ ಶ್ರೀನ್ ಕರ್ಕೊಂಡು ಹೋಗುತ್ತಾನೆ. ಹಿಡಿಯೋದೊಂದು ಸ್ವಲ್ಪ ಅಜ್ಜಿ ಐತ್ರಿ, ಯಾಕಂದ್ರೆ ಶರಣ ಕಾಲು ಇಟ್ನಿ, ಅದು ಮಾಡಿದ್ನಿ ಇದು ಮಾಡಿದ್ನಿ. ಮಮ್ಮಿನೂ ರೆಡಿ ಆಗಾಕತ್ತಾರಿ. ನಮ್ಮ ಮಮ್ಮಿಗೆ ಬಾರಿ ಖುಷಿ ರೀ ಸದ್ದ. ಯಾಕಂದ್ರ ತವ್ರ ಮನಿ ದೇವ್ರಿ ಆಯವ, ತವ್ರ ಮನಿ ದೇವ್ರು, ತವ್ರ ಮನಿ ತಳ ತಳದಾಗಿದ್ದ ದೇವ್ರು ಬರ್ತೈತಿ. ಮತ್ತ ಈರಣ್ಣ ಅಂದ್ರ ನಮ್ಮ ಅವ್ವಾರ ತವ್ರ ಮನಿ ದೇವ್ರಿ ಈರಣ್ಣ ಅಂದ್ರ.
ಹಾ, ನನ್ನ ತವ್ರ ಮನೆ ದೇವ್ರು ನೋಡ್ರಿ. ಇವತ್ತು ನಮ್ಮ ಮನ್ಮಂತ್ ನಾ ಲಕ್ಷ್ಮಿ ಅಂತೇಳಿ ಅವ್ರು ಇಲ್ಲೇ ಇರ್ತಾರೆ. ಅವ್ರು ಗೌಡ್ರ ಮಂದಿ, ಅವ್ರಿಗೆ ಇರ್ಭದ್ರ ದೇವ್ರು ಅದಾವು. ನಮ್ಮ ತವ್ರ ಮನೆ ದೇವ್ರು ಇವತ್ತು ತವ್ರ ಮನೆ ದೇವ್ರನ್ನ ಇಲ್ಲಿ ಬಂದಿರ್ತಾನ. ಅದಕ್ಕೆ ಎರ್ಕೊಂಡು ಕೆರ್ಕೊಂಡು ಮಣಿ ಮಡಿಲಿಂದನ ಹೋಗ್ಬೇಕ್ರಿ. ಅವ್ನಿಗೆ ಭಾಳ ಮಡಿಬೇಕ್ರಿ. ಮೈಲ್ಗಿ ಮುಡ್ಚಟ್ಟು ಒಟ್ಟ ತಾಳೋದಿಲ್ಲ. ಮೈಲ್ಗಿ ಮುಡ್ಚಟ್ಟು ಅಂದ್ರ ಅದು ಒಟ್ಟ ಶಸ್ತ್ರ ಹಾಕಿದ್ರು ಅಂದ್ರ ದೌಡ್ ಶಸ್ತ್ರ ಬೀಳಂಗಿಲ್ಲ. ಅದೊಂದು ದೊಡ್ಡದೈತಿ, ದೌಡ್ ಶಸ್ತ್ರ ಬೀಳಂಗಿಲ್ಲ.
ಹ್ಮ್
ಶಸ್ತ್ರ ಬಿದ್ರುನು ರಕ್ತ ಬರ್ತೈತಿ, ರಕ್ತ ಬರ್ತೈತಿ.
ಅವ್ರಿಗೆ ತ್ರಾಸ ತ್ರಾಸ ಆಗತ್ತ ಅವ್ರಿಗೆ.
ಒಟ್ಟ ಎಲ್ಲರೂ ನೋಡಿರ್ತೀರಿ, ಆದ್ರೂ ಗೊತ್ತಿಲ್ಲವ್ರಿಗೆ ಹೇಳ್ತೀನಿ.
ಈರಣ್ಣನ್ ದೇವ್ರ ಹುಡುಗಿ ಹುಟ್ಟಿರ್ತಾರ್ರಿ ಇವತ್ತ.
ಹ್ಮ್ ಭಾಳ ನಿಯಮ ನಿತ್ಯ ಬೇಕ್ರಿ ಈರಣ್ಣಗ. ನಮ್ದು ಪುರ್ವಂತಿಕಿ ದೇವ್ರಿ, ಗುಗ್ಗುಳ್ ದೇವ್, ಗುಗ್ಗುಳ್ ಈರಣ್ಣ ಅಲ್ಲ. ಇವತ್ತೆಲ್ಲ ಭಾಳ ಚಂದ ಆಕೈತಿ ನೋಡ್ರಿ ಇಲ್ಲಿ. ಅವರು ಪದ್ಧತಿ ಮಾಡ್ಕೊಂಡು ಈ ಮೂರು ವರ್ಷಕ್ಕೊಮ್ಮೆ ಐದು ವರ್ಷಕ್ಕೊಮ್ಮೆ ದೇವ್ರು ಹೊಂಡಸ್ತಾರ. ಇದೇನು ಮೂರು ವರ್ಷದ್ದೈತೆ ಏನು ಐದು ವರ್ಷದ್ದೈತೆ ಗೊತ್ತಿಲ್ಲ. ಇವತ್ತ ನಮ್ದು ತವ್ರ ಮನೆ ದೇವರು, ನಮ್ಮ ಮನೆ ಗುರುಗಳು ದೇವರು, ಇಲ್ಲಿ ಐದು ಮೂರು ಮಂದಿ ಅಣ್ಣತಂಬ್ರ ದೇವರು ಇರ್ತಾರ. ಅವರು ಒಂದು ದೇವ್ರು ಗಳಿಸ್ಕೊಂಡಿರ್ತಾರ. ಒಟ್ಟ ಐದು ದೇವ್ರು ಬೇಕು. ಕೂದ್ಲು ನೋಡ್ರಿ ಹೆಂಗೆ ಉಚ್ತಾವ, ಶಾಗಿ ಎಳೆ ಉಚ್ಚಿದಂಗ.
ನೋಡ್ರಿ, ನಾನು ತಿರುಪತಿಗೆ ಹೋಗಿ ಬಂದಿಂದ ಎರಡೂವರೆ ವರ್ಷ ಆತ್ರಿ. ಇಷ್ಟು ಕೂದಲು ಬಂದೈತಿ ಎಲ್ಮಂಡಿ ಕೊಟ್ಟಿಂದ ನಿಮಗೂ ಗೊತ್ತೈತಿ. ತಿರುಪತಿಗೆ ಹೋಗಿ ಬಂದಿಂದ ಇಷ್ಟು ಕೂದಲು ಬಂದಾವ್ರಿ. ಇಷ್ಟು ದಿನ ಒಟ್ಟ ಉಚ್ಚಿಲ್ರಿ, ಈಗ ಹಿಂಗೆ ಉಚ್ಚಾಕತ್ಯಾವು. ಎಲ್ಲರಿಗಿ ಇರ್ಭದ್ರ ದೇವ್ರು ನೋಡ್ಬೇಕನ್ನೋರಿಗೆ ಇವತ್ತು ಲೇಟ್ ರೈಟ್ ವಿಡಿಯೋ ಮಾಡ್ಕೊಂಬಂದಿರ್ತೀನಿ, ತೋರಿಸ್ತೀನಿ ಎಲ್ಲರಿಗಿ. ನನ್ನ ಕಡೆಯಲ್ಲಿಂದ ನೀವು ಇರ್ಭದ್ರ ದೇವ್ರು ನೋಡ್ದಂಗೆ ಆಗತ್ತ, ನೀವು ನೋಡಾಕ್ ಬರ್ರಿ. ಎಲ್ಲರಿಗಿ ಹೇರಿ.
ತೋರಣ ಕೊಂಬಿನ ಮೇಲೆ ತೋರಣ ಕೊಂಬಿನ ಮೇಲೆ ದೊಡ್ಡೋರ ಎಂಬ ಪಟ್ಟಣ ಹುಡುಕಿ. ಆ ಪಟ್ಟಣ ಮೇಲೆ ವಿದ್ಯೆಲ ಅರಸು ಕಾಲದ ಎಳವ. ಆಹಾ ಹರಿವೀರ, ಆಹಾ ಸರ್ಪು.
ಶ್ರೀ ಏ ಶ್ರೀ ಈ ಕಡೆ ಬರ್ತತ್ತ ಬಾ.
ಆ ಎಳವನಿಗೆ ಕೊಡವಿಲ್ಲದ ಹೆಂಡತಿ, ಕೊಡವಿಲ್ಲದ ಹೆಂಡತಿ. ಅವಳು ಸ್ಥಳವಿಲ್ಲದ ಕೊಡ ಹೊತ್ತಿಕೊಂಡು, ಸ್ಥಳವಿಲ್ಲದ ಕೊಡ ಹೊತ್ತಿಕೊಂಡು ಜಲವಿಲ್ಲದ ಬಾಯಿದಂಡಿಗೆ ಹೋಗೋನು, ಜಲವಿಲ್ಲದ ಬಾಯಿದಂಡಿಗೆ ಹೋಗೋನು. ಜಲವಿಲ್ಲದ ಬಾಯಿದಂಡೆ ಮೇಲೆ ಬೇರಿಲ್ಲದ ಬೇವಿನ ಮರ ಹುಟ್ಟು. ಆ ಮರದ ಮೇಲೆ ರೆಕ್ಕೆ ಇಲ್ಲದ ಪಕ್ಷಿ ಕೂತು. ಆ ಪಕ್ಷಿಯನ್ನು ಕಣ್ಣಿಲ್ಲವನು ನೋಡಿ, ಕಿವಿ ಇಲ್ಲದವನು ಮುಂದೆ ಹೇಳಲು, ಕಿವಿ ಇಲ್ಲದವನು ತುಟಿ ಇಲ್ಲದ ಮಾತನಾಡಲು ನಿತ್ಯೋದಿಂದ ನಮ್ಮ ಅಂಬಿಗ ದೊರೆಯ ನಿಜ ಶರಣ.
ಹರಿವೀರ ಹರಿ ಸರ್ಪ, ಲಿಂಗವು ಬಿತ್ತು ಎತ್ತೆಂಬರಿಯ. ಆ ಲಿಂಗ ಬಿದ್ದರೆ ಈ ಭೂಮಿ ತಾಳಬಹುದು. ಲಿಂಗವಿರುವುದು ಜಂಗಮನ ಅಂಗುಷ್ಟದಲ್ಲಿ, ಲಿಂಗವಿರುವುದು ಹೊರಗುರು ಪ್ರಯಾಣದಲ್ಲಿ, ಲಿಂಗವಿರುವುದು ಮೂರನೇ ಹೆಬ್ಬಾಗಿಲಲ್ಲಿ, ಲಿಂಗವಿರುವುದು ತೆಂಗಿನ ಮರದಲ್ಲಿ. ಇಂತಪ್ಪ ಲಿಂಗವನ್ನು ಬಿಟ್ಟು ಸಂತೆಗೆ ಹೋಗಿ ರೂಪಾಯಿ ಲಿಂಗ ತಂದು, ಆರು ರೂಪಾಯಿ ಲಿಂಗ ತಂದು, ಪಾದೋದಕವಿಲ್ಲ, ಪ್ರಸಾದವಿಲ್ಲ, ಜಪವಿಲ್ಲ, ತಪವಿಲ್ಲ. ಇಂತಪ್ಪ ಲಿಂಗವನ್ನು ಕಟ್ಟಿಸುವಲ್ಲ ನಾಯಿ, ಕೊಂಡದೊಂದು ಮುಳ್ಳನಾಯಿ, ಇವೆರಡು ನಾಯಿಗಳನ್ನು ಹಿಡಿದು ನಮ್ಮ ಕುಂಬಾರ ಗುಂಡಯ್ಯನ ಮನೆಗೆ ಹೋಗಿ ಹನ್ನೆರಡು ವರ್ಷದ ಕರೆ ಕತ್ತೆಯನ್ನು ತಂದು ಊರೊಳಗೆ ಮಿಡ್ತಂದಾತ ಶರಣ.
ನಮ್ಮ ಶ್ರೀ ವೀರಭದ್ರದೇವ, ನಮ್ಮ ಶ್ರೀ ವೀರಭದ್ರದೇವರ ಮಹಿಮೆ ಪೇಳುವೆನು. ಸರ್ವ ಸದ್ಭಕ್ತ ಶರಣರೆಲ್ಲರೂ ಕೇಳಿರಿ. ಆಹಾ ವೀರ, ಆಹಾ ಸರ್ಪೋ. ಒಂದಾನೊಂದು ಕಾಲದಲ್ಲಿ ಪಾರ್ವತಿ ಪರಮೇಶ್ವರನು ಪಾರ್ವತಿ ಪರಮೇಶ್ವರನು ಆಹಾ ವೀರ, ಆಹಾ ಜಪ್ಪು ಹಿರಣ್ಯ ರಾಕ್ಷಸನ ಮಗ ಹಿರಣ್ಯ ರಾಕ್ಷಸನ ಮಗ ದುರುಳ ಹಿರಣ್ಯ ರಾಕ್ಷಸನು ಹದಿನಾರು ಲೋಕವನ್ನು ಚಾಪಿ ಆಕಾರದಲ್ಲಿ ಸುರುಳಿಯನ್ನು ಮಾಡಿಕೊಂಡು, ಆಹಾ ಚಾಪಿ ಆಕಾರದಲ್ಲಿ ಸುರುಳಿಯನ್ನು ಮಾಡಿಕೊಂಡು ತನ್ನ ಬಗಲಲ್ಲಿ ಬಡಿದುಕೊಂಡು ಹೊಂಟಿರುನು. ಆವಾಗ ಆ ದುರುಳ ರಾಕ್ಷಸನನ್ನು ನಮ್ಮ ನಾರದ ಮುನಿ ನೋಡಿದ. ಹರಿವೀರ, ನಾರದ ಮುನಿ ನೋಡಿ.
ಶಂಕರ ಮೂರ್ತಿಗೆ ಬಂದು, ಓ ಶಂಕರ, ಏನ ಪರಮಾತ್ಮನೇ, ಯಾವನೋ ದುರುಳ ರಾಕ್ಷಸನು ಹದಿನಾರು ಲೋಕವನ್ನು ತನ್ನ ಬಗಲಲ್ಲಿ ಬಡಿದುಕೊಂಡು ಹೊಂಟಿರನು. ಹರಿವೀರ, ಆ ದುರುಳ ರಾಕ್ಷಸನನ್ನು ಸಂಹರಿಸಬೇಕು. ಆ ಹದಿನಾರು ಲೋಕವನ್ನು ಬಂಧನ ಮುಕ್ತ ಮಾಡಬೇಕಲ್ಲ. ಹರಿವೀರ, ಆ ವಾಕ್ಯ ಹರಿವೀರ, ನಮ್ಮ ಶಂಕರ ಮೂರ್ತಿಯು ತನ್ನ ಜಡಿಯನ್ನೇ ಬಿಚ್ಚಿದ, ತನ್ನ ಜಡಿಯನ್ನೇ ಬಿಚ್ಚಿದ, ಮೂರನೇ ಕಣ್ಣನ್ನೇ ತೆಗೆದ. ಹರಿವೀರ, ತನ್ನ ಜಡಿಯನ್ನೇ ಬಿಚ್ಚಿ ಆ ವಾಕ್ಯ ವೀರಭದ್ರ ದೇವರು ರುದ್ರರಾಶಿಯನ್ನು ತರಿಸಿ ರುದ್ರಾವತಾರದಲ್ಲಿ ಹರಿವೀರ ಆ ದುರುಳ ರಾಕ್ಷಸನ ಬಳಿಗೆ ಬಂದ. ಆ ವಾಕ್ಯ ಆ ದುರುಳ ರಾಕ್ಷಸನು ನಮ್ಮ ವೀರಭದ್ರ ದೇವರಿಗೆ ಎಲ್ಲೋ ನೀನು ಯಾರೆಂದು ಕೇಳಿದ. ಹರಿವೀರ, ನಮ್ಮ ವೀರಭದ್ರ ದೇವರು, ಎಲ್ಲೋ ದುರುಳ ರಾಕ್ಷಸ ನಿನ್ನನ್ನು ಸಂಹರಿಸಲು ಬಂದ ಈ ಶಂಕರನ ಮಗನು, ಶ್ರೀ ಪರಮಾತ್ಮನ ಮಗನು ವೀರಭದ್ರ ಎಂದು ಹೇಳಿದ. ಹರಿವೀರ, ಆ ವಾಕ್ಯ ಆ ದುರುಳ ರಾಕ್ಷಸನು ಕುಲುಕುಲು ನಗುತ್ತಾ, ಎಲ್ಲೋ ವೀರಭದ್ರ, ನಿಮ್ಮಪ್ಪನಾದ ಶಂಕರ ಮೂರ್ತಿಯು, ನಿಮ್ಮ ಅಪ್ಪನಾದ ಪರಮಾತ್ಮನು ನಿನಗೆ ಮಗನಾಗಬೇಕು, ನಿನಗೆ ಮೊಮ್ಮಗನಾಗಬೇಕೆಂದ. ಹರಿವೀರ, ವೀರಭದ್ರದೇವರು ವಿಪರೀತ ಸಿಟ್ಟಿನಿಂದ ಕೈಯಲ್ಲಿರುವ ಖಡ್ಗವನ್ನು ತೆಗೆದು ಅವನ ರುಂಡವನ್ನು ಚೂಟಿ ಈ ಭೂಮಿಗೆ ಬೀಸಾಡಿದ, ಈ ಧರಣಿಗೆ ಬೀಸಾಡಿದ. ಆ ವಾಕ್ಯ ಆ ದುರುಳ ರಾಕ್ಷಸ ರುಂಡವು ನಮ್ಮ ವೀರಭದ್ರದೇವರ ಪಾದದಡಿಯಲ್ಲಿ ಬಂದು ಬಿತ್ತು. ಹರಿವೀರ, ನಮ್ಮ ವೀರಭದ್ರದೇವರು, ಎಲ್ಲೋ ದುರುಳ ರಾಕ್ಷಸ ಅಡ್ಡ ಬಿದ್ದ ಬಾಣದಿಂದ ಹಿಡಿದ. ಹರಿವೀರ, ಗುರುವೇ, ನಿನ್ನ ಕಾಯದಲ್ಲಿ ನನ್ನ ಕರವ ಧರಿಸಬೇಕೆಂದ, ನಿನ್ನ ಕಾಯದಲ್ಲಿ ನನ್ನ ಕರವ ಧರಿಸಬೇಕೆಂದ. ಆ ವಾಕ್ಯ ವೀರಭದ್ರದೇವರು ಅವನ ತಲೆ ಪರಡೆಯನ್ನು ತೆಗೆದು ಅವನ ರುಂಡವನ್ನು ತೆಗೆದು ಪೊಲೀಸ್ ಸ್ವರವನ್ನು ಮಾಡಿ ಕೊರಳಲ್ಲಿ ಹಾಕಿಕೊಂಡ. ಹರಿವೀರ, ಅವನ ದೇಹವನ್ನು ಅವನ ದೇಹವನ್ನು ಅಂಶ ದಂಶವನ್ನು ಮಾಡಿದ. ದೇಹದಲ್ಲಿರುವ ನರಗಳನ್ನು ತೆಗೆದು
ಸೀರೆ ಬಿಡು ಅಪ್ಪಿ, ಸೀರೆ ಬಿಡು, ಸೀರೆ ಬಿಡು.
ಹೀಗೆ ಬರುತ್ತಿರುವಾಗ ಪಾರ್ವತಾದೇವಿಯು ಸಾಸಿವೆಯಲ್ಲಿ ಆರತಿ ಮಾಡಿದಳು.
ಎ ಪಿ ಎಂ ಸಿ ಅಂತ.
ಹೆಂಗ ಶುಗರ್ ಹಿಂಗ್ ಬಂದ
ರೋಡ್ ಹಿಡ್ದು
ಆರಾಮದಿ ಆಯ್ತು.
ಆರಾಮದಿ ನೋಡಿ, ಕಾಣವಲ್ಲೇನ?
ಏನ್ ವಯಸ್ಸಾತು,
ಹಾ,
ನಾವು ನಾವು ಮಾತಾಡ್ತೇವೆ ಹಾಕ್ದೇವ್ರಿ ಹೆಂಗ
ಗದ್ದಲ ಇದು ನಾವು ಬೆಳತನ ನಿದ್ದಿಲ್ಲ ಮುಂಜಾನೆ.
ಒಟ್ಟ ಆರಾಮದಿರಿಲ್ಲ?
ದಾರಿ ಕಡೆ
ಹಾ, ಮಾಡ್ಕೊಂಡಿನ ಅಷ್ಟೇ.
ಅಲ್ಲ, ವಿಡಿಯೋ ಮಾಡ್ಕೊತೇನ ಒಂದು
ಮಾಡ್ಬೇಕು ಬಿಡು.
ಸವಾಲೊಂದು ನಿನ್ನ ಮ್ಯಾಲ, ಸವಾಲೊಂದು ನಿನ್ನ ಮ್ಯಾಲ, ಶಾಹಿರಕ್ಕೆ ಸವಾಲೊಂದು ನಿನ್ನ ಮ್ಯಾಲ, ಶಾಹಿರಕ್ಕೆ ಸವಾಲೊಂದು ನಿನ್ನ ಮ್ಯಾಲ, ಶಾಹಿರಕ್ಕೆ. ಬಯಲು ಆಲಾಪಿಗೆ ನವಿಲು ಕುಣಿದು ನಿಂತು, ಬಯಲು ಆಲಾಪಿಗೆ ನವಿಲು ಕುಣಿದು ನಿಂತು, ತೈಲವಿಲ್ಲದ ಜ್ಯೋತಿ, ತೈಲವಿಲ್ಲದ ಜ್ಯೋತಿ ಬೆಳಗುವ
ಸಿರಿ ಬಿಡಪ್ಪಿ.
ಸವಾಲೊಂದು ನಿನ್ನ ಮ್ಯಾಲ, ಸವಾಲೊಂದು ನಿನ್ನ ಮ್ಯಾಲ ಶಾಹಿರಕ್ಕೆ, ಸವಾಲೊಂದು ನಿನ್ನ ಮ್ಯಾಲ ಶಾಹಿರಕ್ಕೆ, ಸವಾಲೊಂದು ನಿನ್ನ ಮ್ಯಾಲ ಶಾಹಿರಕ್ಕೆ. ಬಂಡಿಗಾಲಿಯ ಬುಡಕ ಬೆಂಕಿಯ ಹತ್ತಿತು, ಬಂಡಿಗಾಲಿಯ ಬುಡಕ ಬೆಂಕಿಯ ಹತ್ತಿತು, ಬಂಡಿಗಾಲಿಯ ಬುಡಕ ಬೆಂಕಿಯ ಹತ್ತಿತು, ಬಂಡಿಗಾಲಿಯ ಬುಡಕ ಬೆಂಕಿಯ ಹತ್ತಿತು. ಕೊಂಡಯ ಜೀತನ, ಕೊಂಡಯ ಜೀತನ, ಕೊಂಡೆಯ ಮೊರೆ ಸವಾಲೊಂದು ನಿನ್ನ ಮ್ಯಾಲ
ಸಿರಿ ಹಾಯ್ ಮಾಡು.
ಸವಾಲೊಂದು ನಿನ್ನ ಮ್ಯಾಲ, ಸವಾಲೊಂದು ನಿನ್ನ ಮ್ಯಾಲ ಶಾಹಿರಕ್ಕೆ, ಸವಾಲೊಂದು ನಿನ್ನ ಮ್ಯಾಲ ಶಾಹಿರಕ್ಕೆ, ಸವಾಲೊಂದು ನಿನ್ನ ಮ್ಯಾಲ.
ಹಾಯ್ ಮಾಡು ಮತ್ತ.
ವೀರಭದ್ರ ದೇವ್ರ ಬಿಡ್ತೀವಿ, ಚಂದಾಗಿ ಹಾಕಂತ ಹೇಳು.
ಹ್ಮ್ ಇವತ್ತ ಇಲ್ಲಿ ದೇವ್ರ ಅನ್ಸಿದ್ರು ಈ ವೀರಭದ್ರ ದೇವ್ರು. ಆ ಲಕ್ಷ್ಮಿ ಅಕ್ಕರ ಅಂತ ಹೇಳಿ ಹೋಗಿದ್ದೀವಿ.
ಅಕ್ಕ ಹಾಕಿದಾರೆ, ಅಕ್ಕ ಹಾಕಿದೀವಿ ಇವತ್ತು.
ಮಾಡೈತಿ ವಿಡಿಯೋ ಒಂದಿಷ್ಟು. ಇಷ್ಟು ಜೋರ್ ಮಳಿ ಬರಾಕ್ತೈತಿ ಅಂತೇಳಿ ನೀವೇ ನೋಡ್ರಿ.
ಇದರ
ಒಟ್ಟ ಇವತ್ತ ಮಾಡ ಮಳಿ ಇದೇನೋ ವಾತಾವರಣನೇ ಇದ್ದಿದ್ದಿಲ್ಲ ಇವತ್ತ. ಅಚಾನಕ್ ಒಮ್ಮೆ ಮಾಡಾಗಿ ಮಳಿ ಬಂದ್ಬಿಡ್ತು ನೋಡ್ರಿ. ಮಳಿ ಬರ್ಬೇಕಾಗಿತ್ತಂತ ಈ ಸದ್ದ ಬೆಳಿಗ್ಗೆ ಸ್ವಲ್ಪ ಜೋರೇನೆ ಆಗೇತ್ರಿ, ಚಂದ ಆಗೇತ್ರಿ ಮಳಿ ಆದ್ರ. ಹಾ ಮಳಿ ವಜ್ಜೆ ಆಗೈತಲ್ಲ, ಮಸ್ತ್ ಸಣ್ಣ ಆತ್ ಈಗ ಆಗಕ್ಕೆ.
ಕೂತು
ಅರ್ನಾಗಿ ನೀರ್ ಬಿದ್ದಾವು ಒಳಗದ.
ಎಲ್ಲಿ ಎಲ್ಲದಾಳ ಅಂದಾಳ.
ಸೊಪ್ ಹೊಲ್ದಾಗನ ಆಗಿರ್ತೈತ್ ಮತ್ತ. ಒಂದೊಂದ್ ಕಡೆ ಹಿಂಗೆ ಹೇಳಕ್ ಬರಲ್ಲ, ಊರಾಗಾದ್ರ ಹೊಲ್ದಾಗ ಆಗಿರಲ್ಲ, ಹೊಲ್ದಾಗಾದ್ರ ಊರಾಗ ಆಗಿರಲ್ಲ. ಮತ್ತ ಆ ಗುಬ್ಬಿ ಗೂಡಿ ಹೆಂಗ್ ಸುರಕ್ಷಿತ ಮಾಡ್ಕೊಳತ್ತಾನ.
ಏ ಕೈ ಕೈ ಕಾಮ್
ಹ್ಮ್ ಗುಬ್ಬಿ ಸಣ್ಣನ್ ಮರಿ ಅದಾವ ಹೆಂಗ್ ಕುಂತಿರ್ತೈತನ ಅಂತೀನಿ. ಈ ಕಡೆ ಅಪ್ಪು ನೋಡಿ ಹೆಂಗ ಮರಿ ಮಾಡ್ಕೊಂಡ್ ಕುಂತೈತ್ರಿ ಫ್ರೆಂಡ್ಸ ನೋಡ್ರಿ ಇಲ್ಲಿ. ಈಗ ತನ್ ಮರಿನ ಈಗ ಮೂರ್ ಮರಿ ಅದಾವ ಅದ್ರಾಗ ಈಗ.
ಎಷ್ಟ್ ಚಂದ ಕೂತದ ನೋಡ್ರಿ. ವಾರೇವಾ ನೋಡ್ರಿ, ಮರಿ ತೋರ್ಸಿನಿಲ್ರಿ ನಾ ನಿಮ್ಮನ್ನ. ರೆಕ್ಕಿ ಬಿಚ್ಚಿ ಯಾವ ಕಾ ಇದು ಗೋ ಪಕ್ಷಿ ರೆಕ್ಕಿ ಬಿಚ್ಚಿ ಮರಿಗ್ ಚಾಟ್ ಮಾಡಿ ಎಷ್ಟ್ ಚಂದ ಕರ್ಕೊಂಡ್ ಕುಂತೈತಿ ನೋಡ್ರಿ. ಅದ್ಕ ಅಂತಾರ್ರಿ ಪ್ರಾಣಿ ಪಕ್ಷಿಗೇನೆ ಜಾಸ್ತಿ ಒಲವಿರೋದಂತೇಳಿ, ಪ್ರೀತಿ ಪ್ರೇಮ ಮಕ್ಕಳು ಅನ್ನೋದು. ಅದು ನೀರ್ ತೋಸ್ಕೊಂಡ್ ತಟ್ ತಟ್ ನೀರ್ ಇಳಾಕತ್ತೈತಿ ಈಗ ನೋಡಲ್ಲಿ. ಅದಕ್ಕಾದ್ರ ಮೈ ಮ್ಯಾಗ ಎಲ್ಲ ನೀರ್ ಇಳಾಕತ್ತೈತಿ, ತನ್ನ ಮಕ್ಳಿಗ್ ಮಾತ್ರ
ಹ್ಮ್.
ಕಾಣತಿಲ್ಲಪ್ಪ ನಿನಗ ನೋಡಲ್ಲಿ.
ಹಾ, ಕನಕ ಅಂತ.
ತನ್ನ ಮೈ ರೆಕ್ಕಿ ಅಗಲ್ ಮಾಡಿ ಆ ಮಕ್ಕಳಿಗ ಹಿಂಗ ಮರಿ ಮಾಡಿ ತಾ ತೋಸ್ಕೊಂಡೈತಿ.
ಹ್ಮ್ ಹ್ಮ್.
ಹ್ಮ್ ಆಯ್ತ್ ಸರಿ, ಹಂಗಾರ ಇಲ್ಲ.
ಹ್ಮ್, ಸರಿ ಆಯ್ತು.
ಹ್ಮ್ ಸರಿ, ಬಾಯ್. ನೋಡ್ರಿ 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 ನೋಡ್ರಿ, ಅಂದ್ರು ತೋದಾವ್ರಿ ಫ್ರೆಂಡ್ಸ್ ಏಟ ರೈಟ್ ಪಾಪ ಮರಿಗೋ. ನೋಡ್ರಿ ನೋಡ್ರಿ, ಒಪ್ಪರಿ ಆಗ್ಬಿಟ್ಟೈತ್ರಿ ಎಲ್ಲ ಅದು ಮಳಿಗ್ ತೋದು. ಇನ್ನೊಂದ್ ಎರಡ್ ಮೂರ್ ದಿನದಾಗ ಅವ್ ಕಾರಕ್ ಬಂದ್ರ ಅವಕರ್ನು ಕರ್ಕೊಂಡ್ ಹೋಗ್ಬಿಡ್ತದ್ರಿ ಅವ್ರು. ಶ ಮಳಿ ಬಂದ್ ಹಿಂಗಾತ್ ನೋಡ್ರಿ, ಚಲೋ ಆಯ್ತ್ರಿ. ದೇವ್ ದೇವ್ರ ಒಣಸುದಿತ್ತು, ಮಳಿ ಹಿಂಗತ್ತೆ ದೇ ಎಲ್ಲ ದೇವ್ರ ಹೊರಗ್ ಬಿದ್ದಾಗ ಮಳಿ ಬಂದಿದ್ರ ದಿವ್ಟಿಗೆ ಅದೆಲ್ಲ ಇದು ಹಾಕಿರ್ತಿದ್ರಿ, ದೀಪ ಅದೆಲ್ಲ ಕಳಸ ಅನುಕೂಲ ಆಕ್ಕಿದ್ದಿಲ್ಲ. ಎಲ್ಲ ಮುಗಿದ್ಮೇಲೆ ಮಳಿ ಬಂತ್ ನೋಡ್ರಿಪ್ಪ. ಹಾಯ್ ಫ್ರೆಂಡ್ಸ, ಬರೀಗ ನಾನು ಮತ್ತೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಲಾಗ್ ಒಳಗೆ ನೋಡ್ರಿ, ಇವತ್ತ ವೀರಭದ್ರೇಶ್ವರದ ದೇವ್ರು ಒಣಸೋದು ಅಂತೇಳಿ ನಮ್ಮ ಸೈಡ್ ನಾವು ಕರಿತೀವಿ ರೀ. ಅದ್ರದ್ದು ಅಂದ್ರೆ ಐದು ವರ್ಷಕ್ಕೆ ಒಂದ್ಸಲ ದೇವ್ರ ಆ ಥರ ಹೊಂಡಸ್ತಾರ. ನಮ್ಮ ರಿಲೇಷನ್ದೊಳಗೆ ಆಗ್ಬೇಕ್ರಿ ಲಕ್ಷ್ಮಿ ಅಕ್ಕ ಅಂತೇಳಿ. ನಾನು ಭಾಳ ಅಂದ್ರೆ ಭಾಳ ದಿನ ಆಗಿತ್ತು ರೀ ನೋಡಿ ವೀರ ವೀರಭದ್ರೇಶ್ವರಂದ ಅಲ್ಲಿ ಗೋವಾ ಸೈಡ್ ಅದೆಲ್ಲ ಹೋಗಿ ಜಾಸ್ತಿ ಗುಗ್ಗಳ ಹಾಕೋದು. ಮತ್ತು ಗುಗ್ಗಳ ದೇವ್ರು ಬೇರೆ ಇರ್ತೈತಿ ರೀ, ಆ ಡ್ಯೂಟಿಗಿದ್ದು ದೇವರು ಬೇರೆ ಇರ್ತೈತಿ. ಹಾಗಾಗಿ ನೋಡ್ಬೇಕಂತೆ. ಫಸ್ಟ್ ಮಮ್ಮಿ ಸರಿ ಇಬ್ಬರು ಹೋಗಿದ್ರು. ಮಮ್ಮಿ ಫೋನ್ ಹಚ್ಚಿ ಇನ್ನೂ ನಾವೇನು ಭಾಳ ದೂರ ಹೋಗಿಲ್ಲ ಬಾ ಅಂತ ಹೇಳೋಣ ನಾವು ಹೋದೆ ರೀ. ಖುಷಿ ಅನ್ನಿಸ್ತು ನನಗೂ ಕೂಡ. ನಾ ನಾನು ವಿಡಿಯೋ ಮಾಡಲಿಲ್ಲ ಅಲ್ಲಿ, ಮಮ್ಮಿ ಮಾಡಾಕತ್ತಿದ್ಲು. ಯಾಕಂದ್ರೆ ಶ್ರೀ ಆ ಕಡೆ ಈ ಕಡೆ ಓಡಾಡಕತ್ತಿದ್ದ. ಅವಾಗ ಅವ್ರದ್ದು ಏನು ಆಟ ಆಡ್ತಿರ್ತಾರೆ ನೋಡ್ರಿ, ದೇವ್ರ ಪದ ಕಟ್ಟಿ ಅದೆಲ್ಲ.
ಹೋಗ್ಕೇಶಿ ಹುಡುಗಿ ಹುಡುಗಿ ಅಂದ್ರೆ ಬಟ್ಟೆ ರೀ, ಅದು ಅವತಾರದ ಬಟ್ಟೆ ಹಾಕೊಂಡಿರ್ತಾರಲ್ಲ ಆ ಬಟ್ಟೆ ಅದೆಲ್ಲ ಅವರು ಆಟ ಆಡೋ ಟೈಮ್ದಾಗ ಮತ್ತು ಪದ ಹೇಳೋ ಟೈಮ್ದಾಗ ಹಿಂಗೆ ಅಡ್ಡ ಹೋಗೋದು ಹಿಂಗೆಲ್ಲ ಆಟ ಆಡ್ತಿರ್ತಾರಲ್ಲ ಅವರು ಶಸ್ತ್ರ ಹಾಕೋ ಟೈಮ್ದಾಗ ಅದು ಡ್ಯೂಟಿಗೆ ಇರ್ತೈತಿ, ಕೈಯಾಗ ಎಣ್ಣೆ ಹಾಕ್ತಿರ್ತಾರೆ. ಹಾಗಾಗಿ ಸ್ವಲ್ಪ ಬಿಡೋದು ಬ್ಯಾಡ ಅಂದ್ಕೊಂಡು ಅವ್ನು ನಾನೇ ಹಿಡ್ಕೊಂಡಿದ್ನಲ್ಲ ಜಾಸ್ತಿ, ಹಾಗಾಗಿ ಮಮ್ಮಿನೇ ಅದರದ್ದು ವಿಡಿಯೋ ತೊಗೊಂಡು ತೊಗೊಂಡ್ಲು. ಇನ್ನೊಂದು ಅಂದ್ರೆ ಅಷ್ಟು ಅದು ವೀರಭದ್ರೇಶ್ವರಂದ ಆಟ ಆಡುತ್ತಿರ್ತಾರಲ್ರಿ, ಅದೆಲ್ಲ ಪದ ಅದೆಲ್ಲ ನಂಗೆ ಜಾಸ್ತಿ ನೋಡೋದಾಗಲ್ಲ, ಶಸ್ತ್ರ ಅದೆಲ್ಲ ಹಾಕ್ತಿರ್ತಾರಲ್ಲ, ಸನಿಯಕ್ಕೆ ಹೋಗಲಿಲ್ಲ ನಾನು. ಆದ್ರೆ ಮಸ್ತ್ ಅಂದ್ರೆ ಮಸ್ತ್ ಅನ್ನಿಸ್ತು. ಯಾಕಂದ್ರೆ ದೂರ ನಿಂತ ಅದು ಆ ಟೈಮ್ದಾಗ ಅಲ್ಲಿ ಜಾಗದಾಗ ನಿಂತಿರ್ತೀವಲ್ರಿ ನಾವು, ಅದು ದೇವ್ರದ್ದು ಮಹಿಮೆ ಮಹಿಮೆನ ಏನೋ ಯಾವ ಕಡೆನೂ ಲಕ್ಷ್ಯ ಹೋಗಲ್ಲ ಜಾಸ್ತಿ ನಮ್ಗೆ, ನಾವು ಅದ್ರ ಕಡೆನೇ ನೋಡ್ತಿರ್ತೀವಿ. ಪದ ಕೇಳಿಸ್ಕೊಳ್ಳೋದಿರ್ಬೋದು ಪ್ರತಿಯೊಂದೂ ಅದು ಅನುಭವ ಹೆಂಗಿರುತ್ತಪ್ಪ ಅಂದ್ರೆ ಮೈ ಜುಮ್ ಅನ್ಸುತ್ತೆ ಅವೆಲ್ಲ ನೋಡಾಕತ್ರ. ಆ ಥರ ಯಾರಾದರೂ ಎಕ್ಸ್ಪೀರಿಯನ್ಸ್ ಆಗಿದ್ದವ್ರಿದ್ರು ಕಮೆಂಟ್ ಮಾಡಿರಿ ಹೇಳ್ರಿ. ಇಲ್ರಿ ನಾವು ಒಂದು ಸಲ ನಮ್ಮ ನೋಡೋಕ್ಕಾಗಿಲ್ಲ ಅಂತ ಅನ್ನೋರಿದ್ರು ಕಮೆಂಟ್ ಮಾಡಿ ಹೇಳ್ರಿ. ಅದು ಅದನ್ನು ಜಾಸ್ತಿ ಎಲ್ಲರೂ ಮಾಡಲ್ಲ. ವೀರ ವೀರ ವೀರಣ್ಣ ಯಾರ ಮ್ಯಾಗ ಇರ್ತಾರೆ ನೋಡ್ರಿ, ವೀರಭದ್ರೇಶ್ವರ, ಆಲ್ಬ ಆಲ್ಬಾಯಿ ಈರಣ್ಣ, ಗೊಡ್ಚಿ ಈರಣ್ಣ, ಹಿಂಗೆ ಸೂಗೂರು ಈರಣ್ಣ, ಎಷ್ಟು ಈರಣ್ಣೊಳಗೆ ಎಷ್ಟಕ್ಕೊಂದು ದೇವ್ರು ಅದಾವೆ ರೀ. ಆ ಥರ ಈ ವೀರಭದ್ರೇಶ್ವರ ದೇವ್ರು ಇದ್ದವರು ಬೆಳ್ಳಿ ಸಮಯ ಅವರು ತುಳಿಯಂಗಿಲ್ಲ ರೀ. ಅಂದ್ರೆ ಚೈನಾ ಕಾಲುಂಗುರ ಇದು ಯಾವುದು ಅವರು ಆ ಮನೆತನದೊಳಗೆ ನಡಿ ಇರಂಗಿಲ್ಲ, ಹಂಗತೆ ಇರ್ತೈತಿ. ನೋಡ್ರಿ ನಿಮಗೂ ಆ ಥರ ಚಾನ್ಸ್ ಸಿಕ್ಕಿತ್ತು ಅಂತಂದ್ರೆ ಜಾಸ್ತಿ ಅಂದ್ರೆ ಮದುವೆಗೆ ಮಾಡ್ತಾರೆ ರೀ ನಮ್ಮ ಕಡೆ. ಇವ್ರದ್ದು ಪದ್ಧತಿ ಅಂತ ಐದು ವರ್ಷಕ್ಕೆ ಒಂದ್ಸಲ ಮಾಡೋದಂಥೇಳಿ, ಹಂಗಾಗಿ ಇವ್ರ ಪ್ರತಿ ಐದು ವರ್ಷಕ್ಕೆ ಒಂದ್ಸಲನೂ ಇದೇ ಥರ ಅಂದ್ರೆ ಹಾಕಿ ಈ ತ ಇಷ್ಟೇ ಗ್ರ್ಯಾಂಡ್ ಒಳಗನೆ ಐದು ಮಂದಿ ದೇವ್ರು ತೊಗೊಂಡು ಮಾಡ್ತಾರೆ ಅವರು. ನೋಡ್ರಿ ವಿಡಿಯೋದೊಳಗೆ ಶೇರ್ ಮಾಡೀನಿ, ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಹಾಯ್ ಫ್ರೆಂಡ್ಸ್, ಬಾರಿ ಸದ್ಯಕ್ಕೆ ನಾನು ನಿಮಗೆ ಇನ್ನು ತೋರ್ಸಕ್ ಹೊಂಟಿನಪ್ಪ ಅಂತಂದ್ರೆ ಮೊನ್ನೆ ರತ್ನಕ್ಕದೊಂದು ಬ್ಲೌಸ್ ಹೊಲ್ದಿದ್ನಿ ನೋಡ್ರಿ, ಅದೇ ಥರ ಇವಾಗ ಸೃಷ್ಟಿಗೆ ಒಂದು ಬ್ಲೌಸ್ನ ನಾನು ಹೊಲಾತೀನಿ. ಹಿಂದಿಂದ ಭಾಗ ರೆಡಿ ಆಗೈತಿ, ಅಂದ್ರೆ ಹಿಂದಿನ ಕೊಳ್ಳೇನ ಡಿಸೈನ್ ಇರುತ್ತಲ್ಲ ಅದು ರೆಡಿ ಆಗೈತಿ. ಸಿಕ್ಕಾಪಟ್ಟೆ ಡೀಪ್ ಕೊಳ್ಳ ಐತ್ರಿ ಇದು. ಸೃಷ್ಟಿ ಆಗು ಸೃಷ್ಟಿ ಒಂದು ಸ್ವಲ್ಪ ಛಾತಿ ಅಗಲದಾಳಲ್ಲ, ಆಕಿ ಕರೆಕ್ಟಾಗಿ ನಡೀತೈತಿ. ಹಿಂದಿಂದ ಅಷ್ಟೇ ರೆಡಿ ಮಾಡೇನ್ರಿ ಇದಕ್ಕೆ, ಯಾಕಂದ್ರೆ ಅಸ್ತ್ರದ ಅರ್ಬಿ ಕರೆಕ್ಟಾಗಿ ಸಾಲಿಲ್ಲ. ಅದು ನಮ್ಮ ಮನ್ಯಾಗ ಇದ್ದಿದ್ದೇ ತೊಗೊಂಡು ಮಾಡಿದ್ನಿ. ಮನ್ಯಾಗ ಪೀಸ್ಗಳಂದ್ರೆ ಕಮ್ಮಿ ಬರ್ತಾವ್ರಿ. ನಾವು ಎಲ್ಲರೂ ನಮ್ಮ ಮನ್ಯಾಗ ಯಾರು ಅಂತ ಪರಿ ತೆಳ್ಳಗ ಅಂತಿಲ್ಲ, ಎಲ್ಲರೂ ಒಂದು ಸ್ವಲ್ಪ ಆರೋಗ್ಯವಂತರ ಅದೀವಿ ನಾವು. ಹಂಗಾಗಿ ಜಾಸ್ತಿ ಅರ್ಬಿ ಒಂಚೂರು ಬೇಕಾಗ್ತೈತಿ. ಯಾಕಂದ್ರೆ ಫ್ಯೂಚರ್ದೊಳಗೆ ಯೋಚನೆ ಮಾಡ್ಕೋತ ಇದು ಸೃಷ್ಟಿ ಬ್ಲೌಸ್ ಅಲ್ಲ, ಮುಂದೆ ಆಕಿನೂ ದಮ್ಮ ಅದೆಲ್ಲ ಆಯ್ತಂದ್ರೆ ಚಲೋ ಸೀರೆ ಚಲೋ ಬ್ಲೌಸ ಮತ್ತು ಬರ್ಲಾರ್ದಂಗೆ ನಮ್ಮ ಟೈಪ್ ಆಗ್ಬಾರ್ದು ಅನ್ಕೊ ಇಮ್ಯಾಜಿನ್ ಒಳಗೆ ರೀ ಲೆಂತಿಗೂ ಕಮ್ಮಿ ಇಟ್ಟೀನಿ ರೀ ನಾ. ಇವಾಗ ಆಕಿ ಕರೆಕ್ಟಾಗಿ ಹೊಲದ್ನಿ ಅಂತಂದ್ರ ಮುಂದೆ ಒಂಚೂರು ದಮ್ಮದ ಆದ್ಲಂದ್ರ ಅದು ಹಿಂದ್ ಬೆನ್ನಾಗ ಏರ್ದಂಗ ಆಗ್ತೈತಿ. ಅದು ನನ್ನ ಅನುಭವ ಆಕಿಗೆ ಆಗ್ಬಾರ್ದು, ಚಲೋ ಸಿ ಜಂಪರ್ ವೇಸ್ಟ್ ಆಗ್ಬಾರ್ದು ಅನ್ಕೊಂಡು ಛಾತಿ ಕೂಡ ಲೆಂತಿಗೂ ಕೂಡ ಜಾಸ್ತಿ ಇಟ್ಟಿ ನಾನು ಉದ್ದ ಮೈಯೊಳಗ, ಮತ್ತು ಅಗ್ಲಿಗೆ ಛಾತಿಗೂ ಕೂಡ ಸಿಕ್ಕಾಪಟ್ಟೆ ಇಟ್ಟೀನಿ. ಎಷ್ಟು ದಮ್ಮ ಹತ್ತೀನಂದ್ರು ಆಕಿ ಆಗ್ಬೋದು ಆರಾಮ್ಸೆ. ದೀಡ್ ದೀಡ್ ಇಂಚ್ ಎಕ್ಸ್ಟ್ರಾನೇ ಇಟ್ಟೀನಿ ರೀ ನಾನು, ಅಷ್ಟು ಚಂದ ಇಟ್ಟೀನಿ. ಇವು ಡಿಸೈನ್ ಒಂದು ನೋಡ್ರಿ ಹಿಂಗೆ ಬರ್ತಾವ್ರಿಪ್ಪ. ಇಷ್ಟಪಟ್ಟು ಇವೇನು ನಾನು ಡಿಸೈನ್ ಬ್ಲೌಸ್ ಎಲ್ಲದ್ರಾಗೂ ಮ್ಯಾಚ್ ಆಗ್ತಾವ ಅಂತೇಳಿ ತಗೋತೀವಲ್ಲ ನಾವು, ನಮ್ಗೆ ಎಲ್ಲಿ ಹೊಡ್ತ ಕೊಡುತ್ತಂದ್ರ ಇದು ಕೊಳ್ಳ, ಈ ಕೊಳ್ಳಿನ ಈಚಿ ಕಡೆನೆ ಆ ತೋಳಿಂದ ಡಿಸೈನ್ ಬಂದಿರ್ತೈತ್ರಿ. ನೀವು ಬ್ಲೌಸ್ ಈ ತರ ಬ್ಲೌಸ್ ಇದ್ದವ್ರು ನೋಡ್ರಿ ಪರೀಕ್ಷೆ ಮಾಡಿ. ಇದು ಕೊಳ್ಳು ಹೊಲೆಯವ್ರು ಕೊಟ್ರೆ ಹೆಂಗಾದ್ರೂ ಹೊಲಿತೀವ್ರಿ ನಾವು. ಇವಾಗ ನಾನು ಸೃಷ್ಟಿದು ಹೊಲ್ದಿನಿ, ರತ್ನಾಕಂದನು ಹೊಲ್ದಿನಿ. ಇದು ಕರೆಕ್ಟಾಗಿ ಸೆಂಟ್ರಿಗ್ನೇ ಬಂದೈತಿ. ಇವಾಗ ಕರೆಕ್ಟಾಗಿ ಸೈಡಿಗೆ ಬಂದವು. ಇಲ್ಲಿ ಇಷ್ಟು ಡಿಸೈನ್ ಹೋಗ್ತೈತಂದ್ರು ಇದಿಷ್ಟು ಕರೆಕ್ಟಾಗೇ ಮಾಡೀನಿ. ಇಲ್ಲೊಂದಿಷ್ಟು ಗ್ಯಾಪ್ ಕೊಟ್ಟಿ ನಾನು. ಆದ್ರೆ ಹೊಲಿಯೋ ಮುಂದಾಗ ಮಾತ್ರ ಹೊಲಿಯೋರ್ದು ತಲೆ ಮಸ್ತ್ ಕೆಡ್ತೈತ್ರಿ. ಯಾವ ಕಡೆ ಪನ್ನ ಹಾಕ್ಲಿ, ಯಾವ ಕಡೆ ಅರ್ಬಿ ಹಾಕ್ಲಿ, ಡಿಸೈನ್ ಎಷ್ಟು ಬರುತ್ತಾ, ಡಿಸೈನ್ ಎಷ್ಟು ಹೋಗುತ್ತಾ, ಆ ಮತ್ತೆ ಹಿಂದ್ ಎಷ್ಟು ಕುಂದಿರ್ಬೇಕು, ಪ್ರತಿಯೊಂದು ಯೋಚನೆ ಮಾಡಿ ಹೊಲಿಬೇಕಲ್ರಿಪ್ಪ. ಇಷ್ಟು ಬರ್ತೈತಿ ನೋಡ್ರಿ ಇದು ಹಿಂದಿನ ಕರೆಕ್ಟಾಗಿ ಅಷ್ಟು ಮಡ್ಚಿದ್ನಿ ಅಂದ್ರ ಇಷ್ಟು ಕುಂದ್ರುತ್ತದು. ಹ್ಮ್ ಇದು ಹಿಂದಿಂದ ಒಂದ್ ರೆಡಿ ಮಾಡೀನಿ, ಮುಂದಿನ ಎರಡು ಭಾಗ ರೆಡಿ ಮಾಡೀನಿ. ಮಮ್ಮಿ ನಾಳೆಗೆ ಅಸ್ತ್ರದ ಅರ್ಬಿ ತೊಗೊಂಬಂದ್ಲು ಅಂದ್ರೆ ತೋಳ್ ರೆಡಿ ಮಾಡಿದ್ ಬ್ಲೌಸ್ ರೆಡಿ ಆಗ್ತೈತಿ. ಇದು ಒಂದು ಫಂಕ್ಷನ್ಗೆ ಬೇಕಾಗೈತಿ ಸೃಷ್ಟಿಗೆ, ಉಂಡಿ ಸೀರೆ ಅಂತೇಳಿ ತರ್ತಾರ ನೋಡ್ರಿ ನಮ್ಮ ಕಡೆ. ಅದಕ್ಕೆ ಉಟ್ಕೊಳಕ ಬ್ಲೌಸ್ ಬೇಕಿತ್ತು ಆಕಿಗೆ. ಇನ್ನು ಸಣ್ಣ ಪುಟ್ಟ ಏನಾದ್ರು ಫಂಕ್ಷನ್ ಹಂಗೆ ಸ್ಟಾರ್ಟ್ ಇದ್ದು ಅಂತಂದ್ರ ಆಕಿಗೂ ಒಂದೆರಡು ಬ್ಲೌಸ್ ಬೇಕು ಅನ್ಕೊಂಡು ಈ ಥರ ಚಲೋ ಪೀಸ್ ತೊಗೊಂಬಂದು ಹೊಲ್ದಿಡಾತೀನಿ ರೀ ನಾನೇ. ಇವತ್ತಿನ ದೊಡ್ಡ ಸಾಧನೆ ರೀ ಇದು. ಒಂದಿನ ಚಂತನ ಆ ಕಡೆ ಮಾಡಿ ಈ ಕಡೆ ಮಾಡಿ ಮತ್ತೆ ಕೈ ಹೊಲಿಗೆ ಸಮಯ ಹಾಕೀನ್ರಿ. ಇದಕ್ಕೆ ಡಿಸೈನ್ ಕೋ ರಾಟಿ ಹೊಲ್ಗಿಲೆ ಹೊಳಸೇ ಇಲ್ರಿ ನಾ ಇದಕ್ಕೆ. ರಾಟಿ ಹೊಲಿಗೆ ಎಲ್ಲಿ ಹಚ್ಚಿನಪ್ಪ ಅಂದ್ರೆ ಇಲ್ಲಷ್ಟೇ ಲಾಸ್ಟ್ ದಂಡಿ ಕುಡ್ಸ್ಕೊಳಂದಾಗ ರಾಟಿ ಹೊಲಿಗೆ ಬಂದೈತ್ರಿ. ಫಸ್ಟ್ ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೂ ಕೈ ಹೊಲಿಗೆ ಸಣ್ಣ ಹಾಕೋತ ಬಂದೀನಿ. ಹೊಲ್ಗೆ ಏನು ಆರಾಮ್ಸೆ ಹಾಕ್ಬೋದ್ರಿ, ಯಾಕಂದ್ರೆ ಕೆಳಗೆ ಅಸ್ತ್ರ ಇಟ್ಟು ಮ್ಯಾಗಿ ಡಿಸೈನ್ ಇಟ್ಟಿರ್ತೀವಲ್ಲ ರೀ, ಅವ ಈ ಇದ್ರ ತಕ್ಕಂಗೆ ಇದೇನು ಡಿಸೈನ್ ಇರುತ್ತಲ್ಲ ಇದ್ರ ತಕ್ಕಂಗೆ ಇಷ್ಟೇ. ಅದ್ರ ಮುಂದ್ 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 ಹೊಲ್ಗೆ ಹಾಕೋತ ಹೋದ್ರೆ ನೀಟಾಗ ಬಂದೇ ಬಿಡ್ತದ್ರಿ ಅದು ಯಾವ ಥರ ಡಿಸೈನ್ ಅದ ಆ ಥರ. ಹಂಗಾಗಿ ಇದಕ್ಕೆ ನನಗೆ ಈಸಿ ಆಯ್ತು. ಇದು ಮಷಿನ್ದಾಗ ಹೊಲ್ಗಿನೂ ಕುಂದ್ರಂಗಿಲ್ಲ, ಇದು ಲೈನ ಮತ್ತು ಈ ಸ್ಟೋನ ಇರೋದ್ರಿಂದ ಹೊಲ್ಗೆ ಬೀಳಂಗಿಲ್ಲ ಇಲ್ಲಿ ಕರೆಕ್ಟಾಗಿ. ಕೈಲೇನೆ ಹೊಳಸ್ಕೊಂಡ್ರೆ ಸಿಕ್ಕ ಮಸ್ತ್ ಅನ್ಸುತ್ತೆ. ಇಲ್ಲಿ ನೋಡ್ರಿ ಕಾಣಿಸ್ತಿರ್ಬೋದು ನಿಮ್ಗೆ. ಈ ಥರ ಕೈಲೇ ಹಾಕ್ಕೊಂಡಿನಿ. ಆಮೇಲೆ ಇಷ್ಟು ದಂಡಿ ಬಿಟ್ಟು ಇಷ್ಟು ರಾಟಿ ಹೊಲ್ಗೆ ಹಾಕೀನಿ ಕರೆಕ್ಟಾಗಿ. ಇದು ಕೈ ಹೊಲಿಗೆ ಹಾಕಿದ್ದು ಡಬಲ್ ಪದ್ರ ದಾರ ತಗೊಂಡು ಮಸ್ತ್ ಆಗೈತ್ರಿ. ಈಗ ಇದೊಂದು ಇದು ಮೂರನೇ ಬ್ಲೌಸ್ ರೀ ಈ ಥರ ನಾ ರೆಡಿ ಇದ್ದಿದ್ದು ಹೊಲ್ದಿದ್ದು. ಯಾಕಂದ್ರೆ ನಂದೊಂದು ರೆಡಿ ಇದ್ದಿದ್ದು ಬ್ಲೌಸಿನ ಜಂಪರ್ ಬಂದಿತ್ತು, ನೀಲಿ ಕಲರ್ದು ಅಲ್ಲೇ ಗೋವಾದಾಗ ಹೊಲ್ಸಿದ್ದೆ ನಾನು, ನಾ ಹೊಲ್ಕೊಂಡಿದ್ದಲ್ಲ ಅದು. ಇದು ಒಂದು ನೆಕ್ಸ್ಟ್. ಹಂಗಾಗಿ ಒಂಥರ ನನಗೂ ಅನುಭವ ಆದಂಗೆ ಆತು, ಯಾವ ಕಡೆ ತಗೋಬೇಕಂತೇಳಿ. ಬ್ಲೌಸ್ ಅಸ್ತ್ರ ಕಟ್ ಮಾಡೋಕ್ಕಿಂತ ಮುಂಚೆಗನೆ ನಮ್ಗೆ ಈ ಬ್ಲೌಸ್ ಆಗುತ್ತೋ ಇಲ್ಲೋ ಅಂತ ಹೇಳಿ ನಾವು ಪರೀಕ್ಷೆ ಮಾಡಿ ನೋಡ್ಕೋಬೇಕು. ಆಗುತ್ತಂದ್ರೆ ನಾವು ಹೊಲಿಬೇಕ್ರಿ, ಇಲ್ಲ ಅಂದ್ರೆ ಅದನ್ನ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ಅಲ್ಲಿ ತಗೊಳಕ್ ಹೋಗ್ ಹೋದಲ್ಲಿನೂ ಕೂಡ ಇದು ಹಿಂದಿನ ಕೊಳ್ಳಿಂದ ರೆಡಿ ಇರುತ್ತಲ್ಲ, ನಿಮಗೂ ಒಂದು ಐಡಿಯಾ ಹೇಳ್ತೀನಿ ರೀ. ಇವಾಗ ಸಾ ಇವು ಟ್ರೆಂಡ್ ನಡ್ದಾವ ಇವಾಗ ಸದ್ಯಕ್ಕೆ ಈ ಥರ ಬ್ಲೌಸ್ಗಳು. ಅಂದ್ರೆ ಎಲ್ಲ ಸೀರೆಗೂ ಮ್ಯಾಚ್ ಆಗ್ತಿರ್ತಾವು. ಆ ಥರ ದಡಿ ನೋಡಿದ್ರ ದಡಿ ಸೀರೆ ನಮ್ಮ ಸೀರೆ ಒಳಗೆ ಬಂದದ ಇದು ಬ್ಲೌಸ್, ಆ ಥರ ಕಾಣಿಸ್ತಾವ ಕಣ್ಣಿಗೆ ನಮ್ಗೆ. ತಗೋತಿರ್ತಿರಲ್ಲ, ಇದು ಹಿಂದಿಂದು ಕೊಳ್ಳ ಇಷ್ಟು ಇರ್ತೈತಲ್ಲ, ಮತ್ತು ಅಗಲನೂ ನೋಡ್ಕೊರಿ ನೀವು ಎಷ್ಟು ಅಗಲ ಬೇಕು ನಮಗ ಅಂತೇಳಿ. ಹತ್ತಿನೂ ಇರ್ತಾವು, ಡಬಲ್ ಎಕ್ಸೆಲ್ ಮತ್ತು ಹಿಂಗೆ ದಮ್ ಇದ್ದವ್ರಿಗೆಲ್ಲ ಅವ್ರಿಗೂನು ಇರ್ತಾವು. ಈ ಕೊಳ್ಳಿನ ಡಿಸೈನ್ ದಾಟಿ ಎಕ್ಸ್ಟ್ರಾ ಒಂದಿಷ್ಟು ಅರ್ಬಿ ಇದ್ದ ಆ ಕಡೆ ತೋಳಿಂದ ಡಿಸೈನ್ ಇತ್ತಂದ್ರೆ ಅದಕ್ಕೆ ನೀವು ತಗೋರಿ ಬ್ಲೌಸ. ಇಲ್ಲ ಅಂತಂದ್ರೆ ಭಾಳ ಕಷ್ಟ ಅನ್ಸುತ್ತೆ ಒಲೆ ಮುಂದಾಗ. ಇಲ್ಲ ಇರ್ಲಿಕ್ಕಂದ್ರೆ ಅರ್ಧಕ್ಕರ್ಧ ಡಿಸೈನ್ ಹೋಗೇ ಬಿಡ್ತದ್ರಿ, ಅದು ಹಂಗೆ ಬರ್ತೈತಿ. ಮತ್ತು ಸುಮ್ಮನೆ ಅಷ್ಟೆಲ್ಲ ರೊಕ್ಕ ವೇಸ್ಟ್ ಮಾಡಿ, ಕಮ್ಮಿ ಇಲ್ರಿ ಇವು ಮುನ್ನೂರು ನಾಲ್ಕುನೂರು ರೂಪಾಯಿ ಅದಾವು. ಅಷ್ಟೆಲ್ಲ ರೊಕ್ಕ ವೇಸ್ಟ್ ಮಾಡಿ ಮತ್ತೆ ಡಿಸೈನ್ ಹೋಯ್ತಂದ್ರೆ ಅದು ನೋಡಕ್ಕೂ ಲುಕ್ಕೂ ಅನ್ಸಂಗಿಲ್ಲ. ಓಕೆ ರೀ, ಇವತ್ತಿನ ವಿಡಿಯೋ ಅಂತೂ ಇಷ್ಟಿತ್ತು. ಈ ಬ್ಲೌಸ್ ನಾಳೆ ಪೂರ್ತಿ ರೆಡಿ ಆದ್ಮೇಲೆ ತೋರಿಸ್ತೀನಿ ನಾನು ನಿಮ್ಗೆ ಅಂತ ತಿಳ್ಕೊತ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ನಾಳೆ ವಿಡಿಯೋದಾಗ ಸಿಗೋಣ ಅಂತ ಹೇಳ್ಕೊತ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡ್ರಿ. ಬಾಯ್.